ಜೈ ಭಾರತ್ ಟ್ರಸ್ಟ್ (ರಿ) ಜಗಳೂರು ಟ್ರಸ್ಟ್ನ ಆಂಬುಲೆನ್ಸ್ ಸೇವೆಯು ದಿನಾಂಕ ಫೆಬ್ರವರಿ 18, 2025 ರಂದು ಜಗಳೂರು ತಾಲೂಕ್ ಮುದಕದಹಳ್ಳಿ ಗ್ರಾಮದ ಜಬಿವುಲ್ಲಾ ಎಂಬ ಯುವಕನಿಗೆ ಅಪಘಾತವಾಗಿತ್ತು. ತುರ್ತು ಚಿಕಿತ್ಸೆಗಾಗಿ ಇಂದು ಬೆಳಗ್ಗೆ 10 ಗಂಟೆಯ ಸಮಯದಲ್ಲಿ ದಾವಣಗೆರೆಯ ಎಸ್ಎಸ್ ಆಸ್ಪತ್ರೆಯಿಂದ ಬೆಂಗಳೂರಿನ ನಿಮ್ಹಾನ್ಸ್ ಆಸ್ಪತ್ರೆಗೆ ಆಂಬುಲೆನ್ಸ್ ಸೇವೆ ಸಲ್ಲಿಸಲಾಯಿತು. ಇವರು ಬೇಗ ಗುಣಮುಖರಾಗಿ ಬರಲಿ ಎಂದು ಪ್ರಾರ್ಥಿಸೋಣ. ಪ್ರೀತಿಯ ಸಹೋದರರೇ, ಈ ಟ್ರಸ್ಟ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜ್ ಕ್ರಿಯೇಟ್ ಆಗಿದ್ದು, ಅದನ್ನು ಈ ವಿಡಿಯೋ ನೋಡುತ್ತಿರುವ ಪ್ರತಿಯೊಬ್ಬರು ಲೈಕ್ ಮತ್ತು ಫಾಲೋ ಮಾಡಿ ನಮಗೆ ಸಹಕರಿಸಬೇಕಾಗಿ ವಿನಂತಿ. ಇಂತಿ ನಿಮ್ಮ
ಪ್ರಪಂಚದಲ್ಲಿ ಮನುಷ್ಯ ತುಂಬಾ ಸಣ್ಣ ಸ್ವಾಮಿ, ಅವನಿರದೆ ಹೋದರೂನು ತಿರುಗುತ್ತಪ್ಪ ಈ ಭೂಮಿ. ಕಾಲಾನೇ ನಮ್ ಕೈಲಿಲ್ಲ, ನಾವೇನ್ ಮಾಡೋಣ? ಗಡಿಯಾರ ಕಟ್ಟಿಕೊಂಡು ಡ್ರಾಮಾ ಆಡೋಣ. ಗೊಂಬೆ ಆಡ್ಸೋನು ಮೇಲೆ ಕುಂತ.